ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ಸಾಲಂಬ ಶೀರ್ಷಾಸನ ಹೇಗ್ ಮಾಡೋದು ಅಂತ ನೋಡೋಣ. ಸಾಲಂಬ ಶೀರ್ಷಾಸನ ಹೆಸರೇ ಹೇಳೋ ಹಾಗೆ ಸಾಲಂಬ ಅಂದ್ರೆ ಆಧಾರ, ಸಪೋರ್ಟ್, ಶಿರಸ್ಸು ಅಂದ್ರೆ ತಲೆ, ನಮ್ಗೆಲ್ಲರಿಗೂ ಗೊತ್ತಿದೆ. ಆಸನ ಅಂದ್ರೆ ಪೋಸ್ಚರ್. ಸಾಲಂಬ ಶೀರ್ಷಾಸನ ಆಸನಗಳಲ್ಲೇ ಇದಕ್ಕೆ ರಾಜ ಅಂತ ಹೆಸರಿದೆ, ಅಂದ್ರೆ ಕಿಂಗ್ ಆಫ್ ಆಲ್ ಆಸನಾಸ್ ಇದು. ಮೊದ್ಲು ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಅದಾದ ನಂತರ ಉಪಯೋಗ ಏನು ಅಂತ ನೋಡೋಣ, ಅದಾದ ನಂತರ ಎಚ್ಚರಿಕೆಗಳು ಈ ಆಸನಕ್ಕೆ ಏನೇನ್ ತಗೊಳ್ಬೇಕು ಅಂತ ನೋಡೋಣ. ನಾವು ಈ ಆಸನನ ಬರೀ ನೆಲದ ಮೇಲೆ ಮಾಡಬಾರ್ದು, ಚೆನ್ನಾಗಿ ನಮಗೆ ಯೋಗ ಯೋಗಾಭ್ಯಾಸ ಇರಬೇಕು. ಅದಾದ ನಂತರ ಈ ಆಸನನ ಅಭ್ಯಾಸ ಮಾಡೋಕ್ ಶುರು ಮಾಡಿದ್ರೆ ತುಂಬಾ ಒಳ್ಳೇದು. ತಲೆಗೆ ಮೃದುವಾದ ಒಂದು ಹೊದಿಕೆ ಇಟ್ಕೊಳ್ಬೇಕು ನಾವು ಮಾಡೋಕ್ಕಿಂತ ಮುಂಚೆ. ಈ ಆಸನದಲ್ಲಿ ಮೂರು ಪ್ರಕಾರ ಇದೆ. ಇದರಲ್ಲಿ ಮೊದಲನೇ ಪ್ರಕಾರ ನಾನು ತೋರಿಸ್ತಾ ಇದ್ದೀನಿ. ಒಂದು ಮೃದುವಾದ ಹೊತ್ತಿಗೆ ತಗೊಳ್ಳಿ, ಕೈನ ಈ ತರ ಲಾಕ್ ಮಾಡ್ಕೊಳ್ಬೋದು ಅಥವಾ ಈ ತರನು ಇಟ್ಕೊಳ್ಬೋದು.
ಈ ಪೊಸಿಷನ್ ಅಲ್ಲಿ ಇಟ್ಕೊಂಡು ಎರಡು ಕಾಲನ್ನ ನೇರ ಮಾಡ್ಕೊಳ್ಬೇಕು. ಒಂದೊಂದೇ ಕಾಲನ್ನ ನಿಧಾನವಾಗಿ ಈ ತರ ಎತ್ಕೊಳ್ತಾ ಹೋಗ್ಬೇಕು. ಕಾಲು ನೇರವಾಗಿರ್ಬೇಕು, ಮುಮ್ಮುಡಿ ಮೇಲ್ಮುಖವಾಗಿರ್ಬೇಕು. ಹಾಗೆ ಕಣ್ಣನ್ನ ಮಿಟುಕಿಸ್ತಾ ಇರ್ಬೇಕು, ಕಣ್ಣು ಮುಚ್ಚಿರಬಾರ್ದು. ಈ ಪೊಸಿಷನ್ ಅಲ್ಲಿ ನಾವು ಉಸಿರಾಟದ ಕ್ರಮ ಏಳರಿಂದ ಎಂಟು ಬಾರಿ ಸಹಜವಾಗಿ ಉಸಿರಾಡಬೇಕು. ಶಾಲೋ ಬ್ರೀತಿಂಗ್ ಇರಬಾರ್ದು, ಅಂದ್ರೆ ಫೋರ್ಸ್ಫುಲ್ ಆಗಿ ಉಸಿರಾಡಬಾರ್ದು ನಾವು. ಅದಾದ ನಂತರ ನಿಧಾನ ಒಂದೊಂದೇ ಕಾಲನ್ನ ಇಳಿಸ್ಬೇಕು. ಹಾಗೆ ಅಧೋಮುಖ ಶ್ವಾ ಅಧೋಮುಖ ವಜ್ರಾಸನಕ್ಕೆ ಬರಬೇಕು. ನಿಧಾನ ಪೂರಕ ರೇಚಕ, ಉಸಿರು ತಗೊಳ್ಳೋದು ಉಸಿರು ಬಿಡೋದು ಮಾಡಿ
ಹಾಗೆ ನಿಧಾನ ಮೇಲೆ ಬರ್ಬೇಕು ವಜ್ರಾಸನ ಸ್ಥಿತಿಗೆ. ಈ ಆಸನನ ನಾವು ಮೊದಲನೇ ಸತಿ ಮಾಡ್ತಾ ಇದೀವಿ, ಹೇಗಪ್ಪ ಈ ಆಸನದಲ್ಲಿ ಬ್ಯಾಲೆನ್ಸ್ ಮಾಡೋದು, ನಂಗೆ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಆ ಅದ್ರ ಬಗ್ಗೆ ಏನು ಯೋಚನೆ ಮಾಡೋದ್ ಬೇಡ. ನಾವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ, ಗೋಡೆ ಸಪೋರ್ಟ್ ತಗೊಂಡು ಕೆಳಗೆ ಬೆಡ್ಶೀಟ್ ಹಾಕೊಂಡು ಇಲ್ಲೂನು ಅದೇ ತರ ಪೊಸಿಷನ್ ಅಲ್ಲಿ
ಹಿಡ್ಕೊಂಡು ಮೊದ್ಲಿಗೆ ನಾವು ಕಾಲನ್ನ ಗೋಡೆ ಸಪೋರ್ಟ್ ತಗೊಳ್ಬೇಕು. ಈ ತರ ಈ ತರ ತಗೊಂಡು ನಾವು ದಿನ ದಿನ ಸ್ವಲ್ಪ ಸ್ವಲ್ಪ ಕಾಲು ಮತ್ತೆ ಗೋಡೆಗೆ ಗ್ಯಾಪ್ ಕೊಡ್ತಾ ಬರ್ಬೇಕು. ಹಾಗೆ ಮಾಡ್ತಾ ಮಾಡ್ತಾ ನಿತ್ಯ ಅಭ್ಯಾಸದಿಂದ ಇದು ನಾವು ಈ ಬ್ಯಾಲೆನ್ಸ್ನ ಮಾಡ್ಬೋದು. ಸ್ವಲ್ಪ ದಿನ ನೀವು ಈ ತರ ಅಭ್ಯಾಸ ಮಾಡೋದ್ರಿಂದ
ಆಮೇಲೆ ಗೋಡೆ ಇಲ್ದೇನು ನಾವು ಬ್ಯಾಲೆನ್ಸ್ ಮಾಡ್ಬೋದು, ಆ ಪೊಸಿಷನ್ಗೆ ಬರ್ತೀವಿ. ಇದರಿಂದ ಉಪಯೋಗಗಳನ್ನ ನಾವು ತಿಳ್ಕೊಳ್ಳೋಣ. ನಾನು ಆಗ್ಲೇ ಹೇಳಿದೆ ಇದು ಆಸನಗಳ ರಾಜ ಅಂತ ಹೇಳಿ. ಇದರಿಂದ ತುಂಬಾ ಉಪಯೋಗ ಇದೆ. ಮೊದಲನೇದು ಏನಂದ್ರೆ ಮೂತ್ರಪಿಂಡ, ಮೂತ್ರಕೋಶ, ಕರಳು ಈ ಭಾಗಕ್ಕೆ ರಕ್ತ ಸಂಚಾಲನ ಚೆನ್ನಾಗಾಗತ್ತೆ. ಆ ಆ ಭಾಗ ಎಲ್ಲ ವೃದ್ಧಿ ಆಗತ್ತೆ ಇದರಿಂದ. ಇದು ಮೆದುಳಿಗೆ, ನಾವು ತಲೆ ಕೆಳಗ್ ಮಾಡಿ ಕಾಲ್ ಮೇಲ್ ಮಾಡಿ ನಿಲ್ಲೋದ್ರಿಂದ ಮೆದುಳಿಗೆ ರಕ್ತ ಸಂಚಾರ ಚೆನ್ನಾಗಾಗತ್ತೆ. ಯಾವುದೇ ಅಂಗಕ್ಕೆ ರಕ್ತ ಸಂಚಾರ ಚೆನ್ನಾಗಾದಾಗ ಆ ಅಂಗ ವೃದ್ಧಿಸ್ತಾ ಬರುತ್ತೆ. ಹಾಗೆ ಮೆದುಳು ತುಂಬಾ ಆಕ್ಟಿವ್ ಆಗುತ್ತೆ, ಬ್ರೈನ್ ಆಕ್ಟಿವೇಶನ್ ಚೆನ್ನಾಗಾಗತ್ತೆ ಇದರಲ್ಲಿ. ಹಾಗೆ ನಾವು ಫ್ರೆಶ್ ಆಗಿರ್ಬೋದು, ಒಳ್ಳೆ ಥಾಟ್ಸ್ ಬರುತ್ತೆ ಇದರಲ್ಲಿ. ನಮಗೆ ಇದರಿಂದ ಪಚನ ಕ್ರಿಯೆ ಅಂದ್ರೆ ಡೈಜೆಸ್ಟಿವ್ ಸಿಸ್ಟಮ್ ಏನ್ ಡೈಜೆಷನ್ ಇದೆಯಲ್ಲ ಅದು ಚೆನ್ನಾಗ್ ಆಗ್ತಾ ಬರುತ್ತೆ. ಆ ಜೀರ್ಣಕ್ರಿಯೆಗೆ ಇದು ತುಂಬಾ ಸಹಾಯ. ಮಲಬದ್ಧತೆ, ಕಾನ್ಸ್ಟಿಪೇಷನ್ ಇದರಿಂದ ಕಡಿಮೆ ಆಗ್ತಾ ಬರುತ್ತೆ. ಕ್ಷಯ ರೋಗ ಇದ್ದಂಥವ್ರಿಗೆ ಇದನ್ನ ಆ ನಿಯಮಿತವಾಗಿ ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ ಕ್ಷಯ ರೋಗ ಕಡಿಮೆ ಆಗ್ತಾ ಬರುತ್ತೆ. ಕೆಮ್ಮು, ನೆಗಡಿ ಇದೆಲ್ಲ ಅವಾಗವಾಗ ಬರ್ತಾ ಇದೆ ಅನ್ನೋರು ಆ ನಿತ್ಯ ಇದನ್ನ ಅಭ್ಯಾಸ ಮಾಡೋದ್ರಿಂದ ಅದನ್ನು ನಾವು ಕಂಟ್ರೋಲಿಗೆ ತರ್ಬೋದು. ಇದರಿಂದ ತುಂಬಾ ಉಪಯೋಗ ಇದೆ. ಮನಸ್ಸನ್ನ ಶಾಂತ ಚಿತ್ತವಾಗಿಡ್ಬೇಕು ನಾವು ಅಂತ ಹೇಳಿದ್ರೆ ಇದನ್ನ ನಿತ್ಯ ನಿತ್ಯ ಅಭ್ಯಾಸ ಮಾಡೋದ್ರಿಂದ ಆಗುತ್ತೆ. ಇದನ್ನ ಆ ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಡಿಮೆ ಅವಧಿ ಮಾಡ್ಬೇಕು, ಚಳಿಗಾಲದಲ್ಲಿ ಅವಧಿ ಜಾಸ್ತಿ ಮಾಡ್ಕೊಳ್ಬೋದು. ಚಳಿಗಾಲದಲ್ಲಿ ಎರಡ್ ಮೂರ್ ಗಂಟೆಗಳ ಕಾಲ ಮಾಡೋರು ಇದ್ದಾರೆ. ಆದ್ರೆ ನಾವು ಯಾವ್ದಾದ್ರು ಡಾಕ್ಟರ್ ಅಥವಾ yogateacher, ಯೋಗ ಶಿಕ್ಷಕ ಅವ್ರದ್ದು ಸಹ ಸಲಹೆ ತಗೊಂಡ್ ಮಾಡ್ಬೇಕಾಗತ್ತೆ. ಈ ಆಸನಕ್ಕೆ ಪೂರಕವಾಗಿ ಇನ್ನೆರಡು ಆಸನ ಇರುತ್ತೆ, ಅದು ಲಿಂಕ್ ಕೊಂಡಿ ಇದ್ದಾವೆ. ಆ ಶೀರ್ಷಾಸನ ಮಾಡಿದ್ಮೇಲೆ ಸರ್ವಾಂಗಾಸನ, ಮತ್ಸ್ಯಾಸನ ಅದೆರಡು ಮಾಡ್ಲೇಬೇಕು. ಸರ್ವಾಂಗಾಸನ, ಮತ್ಸ್ಯಾಸನ ಹೇಗ್ ಮಾಡೋದು ಅಂತ ನಾನು ಮುಂದಿನ ಎಪಿಸೋಡ್ ಅಲ್ಲಿ ಹೇಳ್ಕೊಡ್ತೀನಿ. ಇಷ್ಟು ಹೇಳ್ತಾ ಈ ಆಸನ ಮಾಡೋದ್ರಿಂದ ತುಂಬಾ ಉಪಯೋಗ ಇದೆ. ಇದನ್ನ ನಾವು ನಿತ್ಯ ನಿತ್ಯ ಅಭ್ಯಾಸ ಮಾಡೋಣ. ಧನ್ಯವಾದಗಳು.